ಕೃಷಿ ನಮ್ಮ ದೇಶದ ಬೆನ್ನೆಲುಬು. ಯಾಕಂದ್ರೆ ಯಾವುದೇ ಒಂದು ಉದ್ಯಮ ನಡಿಬೇಕಾದ್ರೆ, ಜೀವಿ ಬದುಕಿರ್ಬೇಕಾದ್ರೆ ಗಾಳಿ ನೀರ ಬಿಟ್ರೆ ನೆಕ್ಸ್ಟ್ ಬದುಕಲಿಕ್ಕೆ ಬೇಕಾಗಿದ್ದು ಅನ್ನ. ನಾವು ಡಿಜಿಟಲ್ ಆಗಿ ಎಷ್ಟೇ ಇಂಪ್ರೂವ್ ಆದರೂ, ನಾವು ಅಡ್ವಾನ್ಸ್ಮೆಂಟ್ ನಾವು ಅದರ ಕಂಡರೂ ಸಮೇತ ಗೂಗಲ್ನಿಂದ ಎಂದೂ ರೊಟ್ಟಿ ಡೌನ್ಲೋಡ್ ಆಗೋದಿಲ್ಲ. ನಮ್ಮ ದೇಶ ಸ್ವತಂತ್ರ ಆದಾಗ ನಮಗೆ ಆಹಾರದ ಕೊರತೆ ಇತ್ತು, ಅನೇಕ ಜನ ಉಪವಾಸ ಮಲ್ಕೊಂಡಿದ್ರು, ಹಸಿವಿನಿಂದ ಸಾವುಗಳಾದವು ಎಷ್ಟೋ. ಅದಕ್ಕೆ ಎಪ್ಪತ್ತರ ದಶಕದೊಳಗೆ ಹೆಚ್ಚು ಇಳುವರಿ ಕೊಡುವಂಥ ಸುಧಾರಿತ ಬೀಜಗಳನ್ನು ಮತ್ತು ಆಧುನಿಕ ಪದ್ಧತಿಗಳನ್ನು ಕೃಷಿ ವಿಜ್ಞಾನಿಗಳು ಅದಕ್ಕೆ ಅವರು ಕರೆ ಕೊಟ್ಟರು. ಆ ಕಾರಣಕ್ಕಾಗಿ ಇವತ್ತು ನಮ್ಮ ದೇಶದ ಆಹಾರೋತ್ಪಾದನೆ ಎರಡು ನೂರ ಐವತ್ತೇಳು ಎರಡು ನೂರ ಎಂಬತ್ತು ಮಿಲಿಯನ್ ಟನ್ಸ್ ಇವತ್ತು ನಮ್ಮಲ್ಲಿ ಉತ್ಪಾದನೆ ಆಗ್ತಾ ಇದೆ. ನಮಗೆ ಬೇಕಾದಕ್ಕಿಂತಲೂ ಹೆಚ್ಚು ಪ್ರಮಾಣದಾಗ ಆಗ್ತಾ ಇದೆ. ಹಸಿವಿನಿಂದ ಯಾರೂ ಮಲ್ಕೊಳ್ತಾ ಇಲ್ಲ ದೇಶದೊಳಗೆ. ಮತ್ತು ಅನೇಕ ವಸ್ತುಗಳನ್ನು, ಉತ್ಪಾದನೆಗಳನ್ನು ನಾವು ಹೊರದೇಶಗಳಿಗೆ ರಫ್ತು ಮಾಡ್ತಾ ಇದ್ದೆವು. ಆ ಕಾರಣಕ್ಕಾಗಿ ಅದಕ್ಕೆ ಇವತ್ತು ನಮಗೆ ಅನ್ನವನ್ನು ಕೊಡುವಂಥ ಯಾರ ದೇವರಿದ್ರ ಅದು ಕೇವಲ ಕೇವಲ ರೈತ. ನಾವು ಹೇಳ್ತೇವೆ, ನಾವಿವತ್ತ ಹಸಿವೆಂಬ ಹೆಬ್ಬಾವು ಬಸಿರ ಬಂದು ಹಿಡಿದೊಡೆ, ಹಸಿವೆಂಬ ಹೆಬ್ಬಾವು ಬಸಿರ ಬಂದು ಹಿಡಿದೊಡೆ, ವಿಷವೇರಿ ತಯ್ಯ ಆ ಪಾದ ಮಸ್ತಕಕ್ಕೆ. ಪಾದದಿಂದ ಹಿಡ್ಕೊಂಡು ಮಸ್ತಕದ ತನಕ ಹಸಿವು ಹೊಟ್ಟೆಗಾದ್ರ ಕೈ ಕಾಲುಗಳು ಭಾಳ ಬೀಳ್ತಾವ, ನಾಲಿಗೆ ಒಣಗ್ತದ, ತಲೆ ಹೊಡ್ಲಿಕ್ಕೆ ಶುರು ಆಗ್ತದ, ಕಣ್ಣಿನ ದೃಷ್ಟಿ ಮಂಜಾಗ್ತದ, ಕಾಲು ನಡಿಲಿಕ್ಕಾಗಲ್ಲ. ಅಂದ್ರೆ ಹೊಟ್ಟೆಯೊಳಗೆ ಬಸಿರು ಅಂದ್ರೆ ಹೊಟ್ಟೆ, ಹಸಿವೆಂಬ ಹೆಬ್ಬಾವು ಬಸಿರ ಬಂದು ಹಿಡಿದೊಡೆ ವಿಷವೇರಿ ತಯ್ಯ ಅಪಾದ ಮಸ್ತಕಕ್ಕೆ. ಹಸಿವಿಗನ್ನವ ನಿಕ್ಕಿ, ಹಸಿವಿಗೆ ಅನ್ನವನ್ನು ಕೊಟ್ಟು, ಅನ್ನವೆಂಬ ಅಮೃತವನ್ನು ಕೊಟ್ಟು ಈ ಬ್ರಹ್ಮಾಂಡದ ಎಲ್ಲ ಎಂಬತ್ನಾಲ್ಕು ಜೀವ ಲಕ್ಷ ಜೀವ ಪ್ರಭೇದಗಳು, ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಉದ್ಭಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ. ಅಂದ್ರೆ ಈ ಬ್ರಹ್ಮಾಂಡದ ಒಳಗ ಈ ಎಂಬತ್ನಾಲ್ಕು ಲಕ್ಷ ಜೀವ ಪ್ರಭೇದಗಳು ಯಾವವ ಅಂದ್ರೆ ಇಪ್ಪತ್ತೊಂದು ಲಕ್ಷ ಅಂಡಜ ಅವ. ಅಂಡಜ ಅಂದ್ರೆ ತತ್ತಿ ಹಾಕೋದ್ರ ಮೂಲಕವಾಗಿ ತಮ್ಮ ಸಂತಾನೋತ್ಪತ್ತಿಯನ್ನು ಮಾಡವು. ಕೋಳಿಯದ, ಹದ್ದದ, ಹಾವದ, ಕಾಗೆದ, ಗುಬ್ಬೆದ ಅಂಡಗಳಿಂದ ತಮ್ಮ ಸಂತಾನೋತ್ಪತ್ತಿ ಮಾಡ್ತವೆ. ಇಪ್ಪತ್ತೊಂದು ಲಕ್ಷ ಪಿಂಡಜ ಗರ್ಭ ಧರಿಸೋದ್ರ ಮೂಲಕವಾಗಿ ಎಮ್ಮೆದ, ಆಕಳದ, ಒಂಟೆದ, ಕತ್ತೆದ, ಕುದುರೆಯದ ಇವೆಲ್ಲ ಗರ್ಭ ಧರಿಸೋದ್ರ ಮೂಲಕವಾಗಿ ಸಂತಾನೋತ್ಪತ್ತಿ ಮಾಡ್ತಾವೆ. ಇವು ಇಪ್ಪತ್ತೊಂದು ಲಕ್ಷ. ಜಲಜ ಅಂದರೆ ಜಲಚರಗಳು, ನೀರಿನೊಳಗಿದ್ದೀವು. ಆ ನೀರಿನೊಳಗಿದ್ದೀವು ಇವತ್ತು ಅಕ್ಟೋಪಸ್ ಅದ, ಅಮೀಬಾ ಅದ, ತಿಮಿಂಗಲದ, ಹಾವು ಮೀನ ಅದ, ಇವು ಇಪ್ಪತ್ತೊಂದು ಲಕ್ಷ. ಉದ್ಭಜ ಅಂತಂದ್ರೆ ನೆಲಲಿಂದ ಎದ್ದು ಬರೋವು.
ಉದ್ಭಜ ಉದ್ಭವಿಸವು ಎಷ್ಟು ನಮೂನೆ ಬೆಳೆಗಳದಾವ, ಬೆಳೆಗಳ ಸಂಖ್ಯೆ ಬಿಡ್ರಿ, ಎಷ್ಟು ನಮೂನೆ ಕಳೆಗಳದಾವ, ಕಸಕಡ್ಡಿಗಳವ, ಹೂಗಳದಾವ, ಕಾಯಿಗಳದಾವ, ಬಳ್ಳಿಗಳದಾವ, ಗಿಡಗಳದಾವ, ರಸಗಳದಾವ, ಕಾಳುಗಳದಾವ. ಇವುಗಳೆಲ್ಲವುಗಳ ಸಂಖ್ಯೆ ಹಾಕ್ಕೊಂಡ್ರೆ ಇಪ್ಪತ್ತೊಂದು ಲಕ್ಷ. ಇವೆಲ್ಲವಕ್ಕೂ ಮೂಲ ಕಾರಣ ಅಂತಂದ್ರೆ ಪಂಚಮಹಾಭೂತಗಳು, ಭೂಮಿ, ಆಕಾಶ, ಬೆಂಕಿ, ಗಾಳಿ ಮತ್ತು ಅಗ್ನಿ. ಈ ಐದು ವಸ್ತುಗಳಿಲ್ಲದೆ ಅಗ್ರಿಕಲ್ಚರ್ ಕೃಷಿ ನಡೆಯೋದಿಲ್ಲ. ಮಣ್ಣ ಮ್ಯಾಲಿನ top three inches of fertile soil formation it takes one thousand years one thousand years. ಅದನ್ನು ನಾವು ಬ್ಲ್ಯಾಕ್ ಗೋಲ್ಡ್ ಅಂತ ಕರಿತೇವೆ, ಕರಿಯ ಬಂಗಾರ ಅಂತ ಕರಿತೇವೆ. ಯಾಕಂದ್ರೆ ಅದರೊಳಗೆ ಒಂದು ಎಳ್ಳಿನ ಕಾಳನ್ನು ಹಾಕಿದ್ರೆ ನಾಲ್ಕು ಸಾವಿರ ಕಾಳುಗಳಾಗಿ ಮಾಡಿಕೊಡುವಂಥ ಶಕ್ತಿ ಆ ಕರಿ ಬಂಗಾರಕ್ಕದ, ಈ ಬಂಗಾರಕ್ಕಿಲ್ಲ. ಅದಕ್ಕೆ ಜಗತ್ತಿನೊಳಗೆ ಯಾವುದಾದ್ರೂ ಅತ್ಯಮೂಲ್ಯ ಅಂತಂದ್ರೆ ನಮ್ಮ ಉದ್ಧಾರ ಮಾಡ್ತದ, ನಮ್ಮ ಬದುಕಿಗೆ ಸನಿ ಅದ, ಯಾವುದನ್ನ ಪೂಜೆ ಮಾಡಬೇಕು, ದೇವರಂತ ತಿಳಿಬೇಕು. ಆದ್ರೆ ನಾವು ನಿಜವಾದ ಫಲವತ್ತಾದಂಥ ಮಣ್ಣನ್ನು ತಂಬಿಗೊಳಗೆ ಹಾಕಿ ಜಗಲಿ ಮೇಲೆ ಇಟ್ಟು ಪೂಜೆ ಮಾಡಬೇಕು, ಅದು ನಮ್ಮ ಧರ್ಮ. ಅದರಂತೆ ನೀರ, ಇವತ್ತ ಅಂತರ್ಜಲ ಮಟ್ಟ ಪ್ರತಿ ವರ್ಷ ಒಂದು ಮೀಟ್ರ್ ಕೆಳಗೆ ಹೋಗ್ಲಿಕ್ಕತ್ತದ. ಮೊದಲ ನಮ್ಗೆ ಐವತ್ತು ಅರವತ್ತು ಫೀಟ್ ಹೊಡೆದ್ರೆ ಬಾವಿ ಹಾಕ್ತೀವಿ, ಓಪನ್ ವೆಲ್. ಇವತ್ತು ಐದುನೂರು ಆರುನೂರು ಫೀಟ್ ಹೊಡೆತನ ನಮ್ಗೆ ಬೋರ್ವೆಲ್ಗಳು, ಟ್ಯೂಬ್ಗಳು ನೀರು ಸಿಗ್ತಾ ಇಲ್ಲ. ಕೋಲಾರ ಕಡೆಗೆ ಹೋದ್ರೆ ಎರಡು ಸಾವಿರ ಐದುನೂರು, ಎರಡು ಸಾವಿರ ಆರುನೂರು, ಮೂರು ಸಾವಿರ ಅಷ್ಟು ಆಳಕ್ಕೆ ನೀರು ಸಿಗ್ಲಿಕ್ಕತ್ತದ. ಆ ಆ ಮೂರು ಸಾವಿರ ಆಳಕ್ಕೆ ಫೀಟ್ ಅಡಿ ಸಿಗುವಂಥ ನೀರು ನಮ್ಮ ಮರಿಮೊಮ್ಮಕ್ಕಳು ಕುಡಿಯುವಂಥ ನೀರು. ಅವರ ಪಾಲಿನ ನೀರನ್ನು ನಾವೇ ಇವತ್ತು ಕುಡಿದು ಸತ್ಯವಂದ್ರೆ ಮುಂದೆ ಅವ್ರೇನು ಕುಡಿಬೇಕು? ಅದಕ್ಕೆ ಮಣ್ಣ, ನೀರ, ಗಾಳಿ ಇವುಗಳ ಸದುಬಳಕೆ ಮತ್ತು ಸಂರಕ್ಷಣೆ ಎರಡೂ ಮಾಡೋದು ಭಾಳ ಮುಖ್ಯ. ಆ ಸಂದೇಶ ನೀವೆಲ್ಲ, ಯಾಕಂದ್ರೆ ಹೇಳ್ತಾರೆ ನೋಡ್ರಿ, ನಾವು ಎಳೆಯರು ನಾವು ಗೆಳೆಯರು, ಹೃದಯ ಹೂವಿನ ಹಂದರ, ನಾಳೆ ನಾವೇ ನಾಡ ಹಿರಿಯರು, ನಮ್ಮ ಕನಸದು ಸುಂದರ. ನಾವು ನಾಳೆಗೆ ಇವತ್ತ ಸಣ್ಣವರಿದ್ರೂ ಸಮೇತ ದೊಡ್ಡ ಜವಾಬ್ದಾರಿ ತಗೋವಂಥ ಪ್ರಜೆಗಳಾಗ್ತೇವೆ. ಜವಾಬ್ದಾರಿ ಹೊರಬೇಕಾಗ್ತದ, ತಿಳ್ಕೊಳ್ಬೇಕಾಗ್ತದ. ಶುದ್ಧವಾದ ಗಾಳಿ, ಶುದ್ಧವಾದಂಥ ನೀರು, ವಿಷರಹಿತ ವಿಷಮುಕ್ತವಾದಂಥ ಅನ್ನ ನಮ್ಮ ಮುಂದಿನ ಪೀಳಿಗೆ ಸಿಗಬೇಕಾದ್ರೆ ನಾವು ಇವು ಮೂರನ್ನು ಉಳಿಸ್ಬೇಕಾಗ್ತದ, ಸಂರಕ್ಷಿತವಾಗಿ ಬಳಸಬೇಕಾಗ್ತದ. ಇವು ಪಂಚಮಹಾಭೂತಗಳು ಹೆಂಗವ ಅಂದ್ರೆ ದಿವಸ ಒಂದು ಬಂಗಾರದ ತತ್ತಿ ಕೊಡೋ ಕೋಳಿ ಇದ್ದಂಗೆ. ಅವ್ರ ಹೊಟ್ಟೆಯೊಳಗೆ ಎಷ್ಟವನೋ ಒಮ್ಮೆ ತತ್ತಿ ತೊಗೊಂಡು ನಾನು ಶ್ರೀಮಂತ ಆಗ್ಬೇಕಂತ ದುರಾಸೆ ಬಂದ್ರೆ ಅದು ನಿರಾಶೆ ಕೀಡು ಮಾಡುತ್ತದೆ. ಅದಕ್ಕೆ ದಯವಿಟ್ಟು ನಾನು ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ, ನೀವೆಲ್ಲ youths all should participate to protect, nourish, develop, to see that the soil becomes healthy, fertile. ಅದರೊಳಗೆ ಆರ್ಗ್ಯಾನಿಕ್ ಕಂಪೌಂಡು, ಸಾವಯವ ಇಂಗಾಲ ಅಂತ ಹೇಳ್ತೇವೆ ನಾವು, ಅದು ಜೀರೋ ಪಾಯಿಂಟ್ ಸೆವೆನ್ ಜೀರೋಕ್ಕಿಂತ ಹೆಚ್ಚಿರಬೇಕು. ಇವತ್ತು ನಮ್ಮ ಭಾಗದೊಳಗೆ ವಿಶೇಷವಾಗಿ ಗುಲ್ಬರ್ಗ ಜಿಲ್ಲೆಯೊಳಗೆ ಅದು ಮೂವತ್ತೈದರಿಂದ ನಲ್ವತ್ತು ಪರ್ಸೆಂಟ್ ತನಕ ಬಂದದ. ಅದಕ್ಕೆ ಭಾಳ ಆತಂಕಕಾರಿ ವಿಷಯ. ಮುಂದೆ ಜನಸಂಖ್ಯೆ ಹೆಚ್ಚಾಗ್ಲಿಕತ್ತದ. ಮನುಷ್ಯರು ಎಷ್ಟರ ಒಟ್ಟು ಈ ಜಗತ್ತಿನೊಳಗೆ ಎಷ್ಟರ ಎಂಟುನೂರ ನಲವತ್ತು ಕೋಟಿ ಮಂದಿ ಅದ ಮನುಷ್ಯರ ಸಂಖ್ಯೆನೇ. ಈ ಪಿಂಡಜಿ ಹೇಳ್ದಲ್ಲ ಇಪ್ಪತ್ತೊಂದು ಲಕ್ಷ, ಆ ಎಂಟುನೂರ ನಲವತ್ತೆಂಟು ಆ ಅಷ್ಟು ಸಂಖ್ಯೆ ಸೇರಿ ಒಂದೇ ಒಂದು ಸಂಖ್ಯೆ ಆ ಇಪ್ಪತ್ತೊಂದು ಲಕ್ಷದಾಗ ಆಗ್ತದೆ. ಒಂದು ದಿವಸ ನಾವು ದಿವ್ಸಕ್ಕೆ ಒಂದು ಊಟಕ್ಕೆ ಮುನ್ನೂರು ಗ್ರಾಮು, ಎರಡುನೂರ ಐವತ್ತರಿಂದ ಮುನ್ನೂರು ಗ್ರಾಮು, ಎರಡು ಊಟ, ಮುಂಜಾನೆ ನಾಷ್ಟ ನೂರು ಗ್ರಾಮು ಹಿಂಗೆ ಹಾಕಿ ತಿಂದೇವಂದ್ರೆ ನೂರು ವರ್ಷ ಬದುಕಿದ್ದೇವಂದ್ರೆ ಹತ್ತೂವರೆ ಸಾವಿರ ಕ್ವಿಂಟಲ್ ಅನ್ನ ತಿಂದಿರ್ತೇವೆ ನಾವು. ಅಷ್ಟು ಅನ್ನ ತಯಾರು ಮಾಡಿಕೊಡೋರು ಯಾರು? ತನ್ನ ಬೆವರನ್ನು ಮಣ್ಣಿಗೆ ಕೊಟ್ಟು ಮಣ್ಣಿನಿಂದ ತನ್ನ ಆಹಾರವನ್ನು ಉತ್ಪಾದಿಸಿ ಎಲ್ಲ ಜೀವಿಗೆ ಸಲಹುವಂಥ ರೈತನ ಬಗ್ಗೆ ಕಳಕಳಿ ಇರಬೇಕು, ಕೃತಜ್ಞತೆ ಇರಬೇಕು. ಅಂದ್ರೆ ಮಾತ್ರ ನಾವು ಜಗತ್ತಿನೊಳಗೆ ಹುಟ್ಟಿದ ಸಾರ್ಥಕದ. ನಾವು ಈ ಜಗತ್ತಿನ ಅನ್ನ, ನೀರ, ಗಾಳಿ ಇವು ತಿಂದಿದ್ದೇವಂದ್ರೆ ಇದಕ್ಕೆ ಏನಾದರೂ ಕೊಡುಗೆ ಕೊಟ್ಟು ಸಾಯ್ಬೇಕಂದ್ರೆ ಹತ್ತು ಗಿಡ ಸಾ ಹಚ್ಚಿ ಸಾಯಿರಿ ಅಂತ ನಿಮಗೆ ಕರೆ ಕೊಡ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.